ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಐತಿಹಾಸಿಕ ಮದಗಮಾಸೂರು ಕೆಂಚಮ್ಮನ ಕೆರೆಗೆ ಇಂದು ಭಕ್ತಿ ಭಾವಪೂರ್ಣವಾಗಿ ಬಾಗಿನ ಅರ್ಪಣಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಶ್ರೀ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಕಬ್ಬಿಣಕಂದಿ ಮಠ ರಟ್ಟಿಹಳ್ಳಿ, ಶ್ರೀ ಮಣಿಪ್ರ ಮಹಾಂತ ಸ್ವಾಮಿಗಳು, ಮೂಕಪ್ಪ ಶಿವಯೋಗಿಗಳ ಮಠ ತಿಪ್ಪಾಯಿಕೊಪ್ಪ, HK Patil ಕಾನೂನು ಹಾಗೂ ಸಂಸದೀಯ ವ್ಯವಹಾರಗಳ ಸಚಿವರು ಮತ್ತು ಪ್ರವಾಸೋದ್ಯಮ ಸಚಿವರು, ಕರ್ನಾಟಕ ಸರ್ಕಾರ, BH Bannikod ಮಾಜಿ ಶಾಸಕರು, UB Banakar ಶಾಸಕರು ಇವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಮಾತನಾಡಿದ ಸಚಿವರು HK Patil ಮಾತನಾಡಿ, ಮದಗ ಕೆಂಚಮ್ಮನ ಕೆರೆಯ ಅಭಿವೃದ್ಧಿಗೆ ನಾವು ಭಕ್ತಿ ಭಾವದಿಂದ ಬಾಗಿನ ಅರ್ಪಿಸಿದ್ದೇವೆ. ನಾವು ಜಲ ಸಂಪನ್ಮೂಲ ಸಚಿವರಾಗಿದ್ದಾಗಲೇ ಈ ಕೆರೆಯ ಅಭಿವೃದ್ಧಿ ಕಾರ್ಯ ಪ್ರಾರಂಭವಾಗಿತ್ತು. ಇಂದು ಈ ಕೆರೆ ನೀರಾವರಿಗೆ ಸಹಾಯಕವಾಗಿದೆ. ಇದರ ಸುತ್ತಮುತ್ತ ಪ್ರವಾಸೋದ್ಯಮ ಅಭಿವೃದ್ಧಿ ಮಾಡಲು ಅರಣ್ಯ ಮತ್ತು ಪ್ರವಾಸೋದ್ಯಮ ಇಲಾಖೆಯೊಂದಿಗೆ ಚರ್ಚೆ ಮಾಡುತ್ತೇನೆ ಹಾಗೂ ರಟ್ಟಿಹಳ್ಳಿ ಕೋರ್ಟ್ ಅನ್ನ ಪೂರ್ಣಾವಧಿ ಕೋರ್ಟ್ ಮಾಡಲು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಅವರು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು, ಮಹಿಳೆಯರು, ಯುವಕರು ಹಾಗೂ ರಟ್ಟಿಹಳ್ಳಿ, ಹಿರೇಕೆರೂರು ತಾಲೂಕು ಕಾಂಗ್ರೆಸ್ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಹಿರೇಕೆರೂರು ಇಂದ ರಶೀದ್ ಅಕ್ಕಿಯವರ ವರದಿ.
ಮದಗಮಾಸೂರಿನ ಕೆಂಚಮ್ಮ ಕೆರೆಯ ಬಾಗಿನ ಅರ್ಪಣೆ ಮಾಡೋದಕ್ಕೆ ಇವತ್ತು ನಾವೆಲ್ಲ ಇಷ್ಟು ಸಂತೋಷದಿಂದ ಸೇರಿದ್ದೇವೆ. ಕೆರೆ ಬಹುತೇಕ ತುಂಬಿದೆ. ಬಾಗಿನ ಅರ್ಪಣೆ ಮಾಡೋದ್ರ ಮೂಲಕ ಗಂಗಾ ಪೂಜೆಯನ್ನು ಮಾಡಿ ತಾಯಿ ಎಲ್ಲ ರೈತರಿಗೆ, ಜನರಿಗೆ ಸುಖ ಸಮೃದ್ಧಿಯನ್ನು ನೀಡಲಿ ಅಂಥೇಳಿ ನಾನು ಹಾರೈಸ್ತೇನೆ. ಈ ಒಂದು ಬಾಗಿನ ಕಾರ್ಯಕ್ರಮವನ್ನು ಇಷ್ಟು ಅದ್ಧೂರಿಯಾಗಿ ಇಷ್ಟೊಂದು ಜನ ಸೇರಿ ಭಕ್ತಿ ಭಾವದಿಂದ ಕೂಡಿ ಏನು ಏರ್ಪಾಟು ಮಾಡಿದ್ದಾರೆ, ಏನು ಇವತ್ತು ನಿರ್ವಹಣೆ ಮಾಡಿದ್ದಾರೆ, ಇದು ನಿಜವಾಗಿಯೂ ನನಗಂತೂ ವಿಶೇಷವಾಗಿರ್ತಕ್ಕಂಥ ಅಭಿಮಾನ ತಂದಿದೆ. ಇದು ಮೊದಲು ಸಣ್ಣ ನೀರಾವರಿ ಇಲಾಖೆಯೊಳಗೆ ಕೆರೆ ಇದ್ದಿದ್ದು. ಇದನ್ನು ನಾನು ಜಲಸಂಪನ್ಮೂಲ ಸಚಿವರಾಗಿದ್ದಾಗ ಆ ಸಣ್ಣ ನೀರಾವರಿಯಿಂದ ಬೃಹತ್ ನೀರಾವರಿಗೆ ವರ್ಗಾಯಿಸಿಕೊಂಡು ಇದರ ಅಭಿವೃದ್ಧಿಯನ್ನು ಅವತ್ತು ಪ್ರಾರಂಭ ಮಾಡಿದ್ವಿ. ಇನ್ನೂ ಹಲವಾರು ಸಮಸ್ಯೆಗಳು, ಸಣ್ಣ ಸಮಸ್ಯೆಗಳು, ದೊಡ್ಡ ಸಮಸ್ಯೆಗಳು ಇನ್ನೂ ಇವೆ. ಅವುಗಳು ಸಹಿತ ಬಗೆಹರಿಸುವಂಥ ಶಕ್ತಿ ಈ ಒಂದು ಸಂದರ್ಭದಲ್ಲಿ ನಮಗೆ ಈ ತಾಯಿ ನೀಡ್ತಾಳೆ. ಗಂಗಾ ಪೂಜೆ ಮಾಡುವುದರ ಮೂಲಕ ಆ ಶಕ್ತಿ ನಮಗೆ ಬರ್ತದೆ ಅಂಥೇಳಿ ನಾನು ಭಾವಿಸ್ಕೋತೀನಿ. ಅದರ ಜೊತೆಗೇ ಈ ಒಂದು ಬಾಗಿನ ಅರ್ಪಣೆ ಹಿರೇಕೆರೂರು ತಾಲೂಕು, ರಾಣೆಬೆನ್ನೂರು ತಾಲೂಕು ಯಾವ್ಯಾವ ಪ್ರದೇಶದಲ್ಲಿ ನೀರು ಹರಿತದ ಅಲ್ಲೆಲ್ಲ ಸಮೃದ್ಧಿಯನ್ನು ಸೃಷ್ಟಿ ಮಾಡಲಿ ಅಂಥೇಳಿ ಪ್ರಾರ್ಥಿಸ್ತಾ ಇದ್ದೇನೆ. ನಾನು ಬಂದಾಗ ರಟ್ಟಿಹಳ್ಳಿಯಲ್ಲಿ ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಬನ್ನಿಕೋಡವರು ಹಾಗೂ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ UB Banakar ಅವರು ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬಾರ್ ಅಸೋಸಿಯೇಷನ್ನ ಉಪಾಧ್ಯಕ್ಷರು
ಸರ್ಕಾರ ಮತ್ತು ಒಬ್ಬ ಶಾಸಕ ಒಂದೇ ಪಕ್ಷದಾಗಿ ಬಂದ ಮೇಲೆ ಮಾನ್ಯ ಶ್ರೀ ಸಿದ್ದರಾಮಯ್ಯ ಮತ್ತು DK Shivakumar ಅವರು 52 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಮದಗದ ಅಭಿವೃದ್ಧೀಕರಣಕ್ಕೆ ನಮಗೇನು ಅವಕಾಶವನ್ನು ಇವತ್ತು ಮಾಡಿಕೊಟ್ಟಿದ್ದಾರೆ. ಇವತ್ತಿನ ಈ ಬಾಗಿನ ನಮಗೆ ಅತ್ಯಂತ ಖುಷಿಯನ್ನು ತಂದುಕೊಡುವಂತಹ ಒಂದು ಕಾರ್ಯಕ್ರಮ ಇವತ್ತಾಗಿದೆ. ಬಹುಶಃ ನಮ್ಮ HK Patil ಅವರು ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾಗಿ ಕ್ಯಾಬಿನೆಟ್ನ ನಿರ್ಣಯಗಳನ್ನು ಹೇಳುವಂತ ಸಂದರ್ಭದಲ್ಲಿ ಐತಿಹಾಸಿಕ ಕೆರೆ ಮದಗಕ್ಕೆ 52 ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರಾಗಿದ್ದು ಹೇಳುವರು ಯಾರಾದರೂ ಇದ್ದರಂತೆ ಅದು HK Patil ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಕೆರೆ ಕಟ್ಟೆಗಳು ತುಂಬಿದಾಗ ನದಿಗಳು ಹರಿಯುವಂತ ಸಂದರ್ಭದಲ್ಲಿ ರೈತರಿಗೆ ಆಶಾದಾಯಕವಾಗಿರುವಂತಹ, ರೈತರಿಗೆ ವರದಾನವಾಗಿರುವಂತಹ ಈ ಗಂಗಾ ಮಾತೆಗೆ ಬಾಗಿನ ಅರ್ಪಿಸುವಂತ ಒಂದು ಸಂಪ್ರದಾಯವನ್ನು ಇವತ್ತು ನಾವು ಮುಂದುವರ್ಸ್ಕೊಂಡು ನಾವು ಬಂದಿದ್ದೀವಿ. ನಮ್ದು ಸಂಸ್ಕಾರ ನಾವು ಸ್ಮರಣೆ ಮಾಡೋದು. ಬಹುಶಃ ನಮ್ಗೆ ಯಾರು ಉಪಕಾರ ಮಾಡ್ತಾರೆ ಅಂತ ಸ್ಮರಣೆ ಮಾಡುವಂತ ಸಂದರ್ಭದಲ್ಲಿ ಗಂಗಾ ಮಾತೆಯನ್ನು ಇವತ್ತು ಸ್ಮರಣೆ ಮಾಡಿ ಬಾಗಿನವನ್ನು ಇವತ್ತು ಅರ್ಪಿಸಿದ್ದೇವೆ. ಬಹುಶಃ ಇವತ್ತೇನು ಅಂತ ಇವತ್ತು ಟ್ರಯಲ್, ಇನ್ನು ಮುಂದೆ ಪಿಕ್ಚರ್ ಇದೆ. ಬಹುಶಃ ನನ್ನ ಮುಂದಿನ ತಿಂಗಳು ಈಗಾಗಲೇ 52 ಕೋಟಿ ರೂಪಾಯಿ ಇವತ್ತು ಟೆಂಡರ್ ಆಗಿದೆ. ಬಹುಶಃ ಟೆಂಡರ್ ಹಂತದಲ್ಲಿದ್ದು ಅದು ಮುಗಿದ ಕೂಡಲೇ ಸುಮಾರು ಇನ್ನು 1.5 ತಿಂಗಳಿಗೆ ಸಿದ್ದರಾಮಯ್ಯನವರನ್ನ, DK Shivakumar ಅವರನ್ನ ಕರೆಸಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡುವಂತಹ ಎಲ್ಲ ಸೂಚನೆ ನಮ್ಮ ಮಧ್ಯೆ. ಆ ಸಂದರ್ಭದಲ್ಲಿ ಇವತ್ತು ತಾವೇನು ಮುಂದೆ ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸರ್ಕಾರ ಇವತ್ತು ನಮ್ಮ ಕ್ಷೇತ್ರಕ್ಕೆ ನೀಡಿದಂತಹ ಕೊಡುಗೆಯನ್ನು ಸ್ಮರಣೆ ಮಾಡುವಂತ, ಸ್ಮರಿಸುವಂತ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸೋಣ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, 11 ಗಂಟೆಗೆ ತಾವು ಬಂದಿದ್ದೀರಿ. ಇವತ್ತು 2 ದಾಟಿದೆ, 3 ತಾಸುಗಳವರೆಗೆ ತಾವು ಕಾದಿದ್ದೀರಿ. ತಮ್ಮನ್ನು ಹೆಚ್ಚಿಗೆ ಕಾಯಿಸುವ ವಿಚಾರಕ್ಕೆ ಹೋಗೋದಿಲ್ಲ. ಬೇಡಿಕೆಗಳು ಬಹಳ ಇವೆ. ಬಹುಶಃ ನಾವು ಬೇಡಿಕೆಗಳನ್ನು ಹೇಳುವಂತ ಅವಶ್ಯಕತೆ ನಮ್ಮ HK Patil ಇಲ್ಲ. ಯಾಕಂದ್ರೆ ನಮ್ಮ ಎದುರಿಗೆ ಗೊತ್ತಿದ್ದು ಸಣ್ಣ ನೀರಾವರಿ ಇಲಾಖೆ ಇದ್ದದನ್ನು ಇವತ್ತು ಬೃಹತ್ ನೀರಾವರಿಗೆ ಕೊಟ್ಟು ಕರ್ನಾಟಕ ನೀರಾವರಿ ನಿಗಮದಿಂದ ಇವತ್ತಿನ ಕೊನೆಗೆ ಅನುಕೂಲ ಆಗುವಂತ ಅವಕಾಶವನ್ನು ಇವತ್ತು ಅವ್ರು ಮಾಡಿಕೊಟ್ಟಿದ್ದಾರೆ. ಬಹುಶಃ ಪ್ರವಾಸೋದ್ಯಮ ಇರಲಿ, ನ್ಯಾಯಾಲಯದ ಕೆಲಸ ಇರಲಿ, ಬೇರೆ ಏನೇ ಇದ್ರೂ ಸಹ ನಮ್ಮಿಂದ ತಿಳಿದುಕೊಳ್ಳದೆ ತಾವೇ ಹೇಳುವಂತ ಶಕ್ತಿಯನ್ನ ನಾನು ಹೇಳುವಂತ ಅವಶ್ಯಕತೆ ಇಲ್ಲ. ಅವರಿಗೆ ಹೆಚ್ಚಿನ ಸಮಯವನ್ನು ಕೊಟ್ಟು ಅವರ ಮಾತುಗಳನ್ನು ಕೇಳಲಿಕ್ಕೆ ನಾವು ಅವಕಾಶ ಮಾಡಿಕೊಳ್ಳೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು.